ಮಳೆ ಸಿಕ್ಕಾಪಟ್ಟೆ ಉಂಟು ನೋಡ್ರಿ, ಮಳೆ ಜೋರು ಜೋರು ಅದ. ಹಂಗೆ ನಮಗೆ ಡ್ರಾಪ್ ಮಾಡಿ ಮಮ್ಮಿಯವ್ರು ಹೋದ್ರಂತ ಅವ್ರ ಮನೆಗೆ, ಇಲ್ಲೇ ಬಾ ಅಂದೆವು ವಲ್ಲ ಅಂದರು. ಅಷ್ಟದ. ಹ್ಞೂ ಪಾರ್ಕ್ ಕ್ಲೋಸ್ ಇರುತ್ತಲ್ಲ,
ನಂಗೆಲ್ಲ ತೋರ್ಸ್ಕೊಂಬರ. ಪಾರ್ಕ್ ಕ್ಲೋಸ್, ಸುಮ್ಮನೆ
ಸುಮ್ಮನೆ ತಿರ್ಗಾಡ್ರಲ್ಲೇ ಎದ್ರ.
ಇಲ್ಲೇ ಕೆಳಗೆ ಮತ್ತೆ ಎಲ್ಲಾರು ಹೋಗ್ತೀವಂತ ಅನ್ಕೋತೀವಿ.
ಹಾಂ ತಿರ್ಗಾಡ್ರಿ, ಹಾಂ ಹೋಗ್ರಿ ಹೋಗ್ರಿ.
ಅಕ್ಕ ಬರ್ ಫೋನ್ ಬಿಟ್ಟು
ಇಲ್ಲ ಹೋಗ್ರಿ, ಹೋಗಕ್ಕ.
ಶ್ರೇಯಾ
ಫೋನ್ ಬಿಟ್ಟು
ಶ್ರೇಯಾ.
ಅವಾಗ ಏನ್ ಮಾಡ್ತಾನೆ ಬಂದ ಬರಲ್ಲಮ್ಮ.
Hi everyone, welcome back to the new vlog. So ಇವತ್ತು ಊರ್ಲಿಂದ ರಾಜು ಮತ್ತು ಕಮಲಾಕರ್ ಅವರು, ಆಮೇಲೆ ಭೂಮಿಕಾ, ಕೃತಿಕಾ ಎಲ್ಲರೂ ಬಂದಿದ್ರು ನೋಡ್ರಿ. ಬಂದಿದ್ದಕ್ಕೆ ಮಕ್ಕಳನ್ನು ಭಾಳ ಖುಷಿಯಾಗ್ಯಾರ ಇವತ್ತು. ಅವ್ರಿಗೂ ಅನಿಸ್ತಿತ್ತಂತ ಮಕ್ಳ ಜೊತೆ ಆಟ ಆಡ್ಬೇಕಂತ, ಯಾಕಂದ್ರೆ ಚಿತ್ತಾಪುರಕ್ಕೆ ಹೋದಾಗೆಲ್ಲ ಎಲ್ಲರೂ ಕೂಡ ಆಡ್ತಾರಲ್ಲ. ಸೊ ಹಾಗಾಗಿ ಅವ್ರಂದ್ರೆ ಇವ್ರಿಗೆ ಇಷ್ಟ, ಇವ್ರಂದ್ರೆ ಅವ್ರಿಗೆ ಇಷ್ಟ. ಸೊ ಈಗ ಅವರೆಲ್ಲ ಹೋದ್ಮೇಲೆ ಮತ್ತೊಂದು ಏನಂದ್ರೆ ಹೊರಗೆ ಹೋಗಿದ್ದೆವು, ತರಕಾರಿ ಇರಲಿಲ್ಲ, ತರಕಾರಿ ತೊಗೊಂಬಂದ. ಅಲ್ಲಿ ಏನು ತಿನ್ಲಾಗತ್ತಿದ್ದೆವು, ವಡಾಪಾವ್ ಬೇಕಾಗಿತ್ತಲ್ಲ, ವಡಾಪಾವ್ ಬೇಕಾಗಿತ್ತಂತ ಅವನಿಗೆ ವಡಾಪಾವ್, ಆಮೇಲೆ ಜಿಲೇಬಿ. ಇಲ್ಲೇ ನಮ್ಮ ಮನೆ ಹತ್ರನೇ ಗರ ಗರಂ ಗರಂ ಅವಾಗಿಂದ ಅವಾಗೆ ಹಾಕಿ ಕೊಡ್ತಾರೆ. ಸೊ ಹಾಗಾಗಿ ಚಲೋ ಇರ್ತವೆ ಜಿಲೇಬಿ. ಸೊ ಜಿಲೇಬಿ ತೊಗೊಂಡು ಬಂದ್ವಿ. ಈಗ ಜಿಲೇಬಿ ತಿಂದು ಟಿ ವಿ ನೋಡ್ಕೊತ ಕುಂತಾರ. ಮಧ್ಯಾಹ್ನದಾಗೆಲ್ಲ ಸ್ವಲ್ಪ ಹೋಮ್ವರ್ಕ್ ಅದೆಲ್ಲ ಮಾಡ್ಯಾರ, ಅವ್ರ ಜೊತೆ ಆಟ ಆಡ್ಕೋತೆ, ಅವ್ರು ಬರೋದ್ರಾಗೆ ಓದ್ಕೋತೆ ಕುಂತಿದ್ರು. ಸೊ ಈಗ ಹಾಗಾಗಿ ನಾನು ಕುಕ್ಕರ್ ಇಟ್ಟು ಬಂದೀನಿ, ಹಾಗೆ ಮಾ ಅಡುಗೆ ಮಾಡ್ಕೋತ. ಮಧ್ಯಾಹ್ನನೂ ಅಡುಗೆ ಮಾಡಿದ್ದ, ಬಟ್ ಮಧ್ಯಾಹ್ನದಂದು ಅಡುಗೆ ಚಪಾತಿ, ಆಲೂಗಡ್ಡೆ ಪಲ್ಯ, ಸೀಕರ್ಣಿ ಅದೆಲ್ಲ ಮಾಡಿದ್ದ. ಸೊ ಅದು ಇವ್ರಿಗೆ ಇಷ್ಟ ಆಗಲ್ಲ, ಅದಕ್ಕೆ ಪುಂಡಿ ಪಲ್ಯ ಮಾಡಬೇಕು, ರೊಟ್ಟಿ ಮಾಡಬೇಕು. ಚಲೋ ರೊಟ್ಟಿ ಮಾಡ್ತಾ ಮಾಡ್ತಾ ಹಾಗೆ ವ್ಲಾಗ್ ಮಾಡಿ ನಿಮ್ಮ ಜೊತೆ ಮಾತಾಡ್ಬೇಕನ್ನಿಸ್ತು. ಸೊ ಹಾಗಾಗಿ ಮಾಡ್ಲಾಗತ್ತೀನಿ ರೀ. ಈಗ ಇಷ್ಟು ಸೋಸಿಟ್ಟಿನಿ, ಸಾಕು ಇಷ್ಟೇ ಅನ್ನಿಸ್ತು. ಆಮೇಲೆ ಬೇಕಾದ್ರೆ ಆಮೇಲೆ ಮತ್ತೆ ಕ್ಲೀನ್ ಮಾಡ್ಕೊಂಡು ಆಮೇಲೆ ಮಾಡ್ಬೇಕಂತೇಳಿ ಈಗ ಇಷ್ಟೇ ಮಾಡ್ಕೊಂಡಿನಿ, ಎಷ್ಟು ಬೇಕಷ್ಟೇ. ಅವ್ರು ಹಾಗೆ ಅವ್ರ ಮೀಟಿಂಗ್ದಾಗೆ ಬ್ಯುಸಿ ಹರ, ನಾನು ನನ್ನ ಕೆಲಸ ಬ್ಯುಸಿ ಇದ್ದೀನಿ. ಆಯ್ತು, ಮಕ್ಕಳ ರಜೆ ಮುಗಿಲಿಕ್ಕೆ ಬಂತು, ಎರಡು ದಿವಸದ ಇನ್ನು. ಸೊ ಆ ಕಡೆ ಮೀಟಿಂಗ್ದಾಗ ಮಾತಾಡ್ಲತ್ತ ನನಗೆ ಕರೆದ್ರೇನೋ ಅನ್ನಿಸ್ತು. ಯಾಕೋ ಮಳೆ ಮಾಡ ಆದಂಗಿತ್ತು. ಮತ್ತು ಎರಡು ದಿನ ಮೊದಲು ಭಾಳ ಬಂದಿತ್ತು ಮಳೆ, ನಿಮಗೆ ತೋರ್ಸಿನಿ ಇದೇ ವಿಡಿಯೋದಾಗ. ಸೊ ಈಗೇನು ಅನ್ಸಲಾಗ್ಯದ ಮಳೆ ಮಾಡ ಅಂತ ಎಲ್ಲ. ಅವಾಗೇನೋ ಹೊರಗೆ ಹೋದಾಗ ಜೋರಾಗಿ ಗಾಳಿ ಬಿಟ್ಟಿತ್ತು. ಸೊ ಭಾಳ ಬರ್ತದೇನೋ ಅಂದ್ಕೊಂಡು ಜಲ್ದಿ ಜಲ್ದಿ ಮುಗಿಸ್ಕೊಂಡು ಮನೆಗೆ ಬಂದೆ, ಯಾಕಂದ್ರೆ ಇನ್ನೊಂದು ಸ್ವಲ್ಪ ಪರ್ಚೇಸಿಂಗ್ ಇತ್ತು ನಂದು, ತರಕಾರಿ ಅದು ತೊಗೊಳೋದು ತೊಗೊಳೋದೇ ಆಲಿಲ್ಲ ನೋಡ್ರಿ. ಕತ್ತಲ ಆಳಗತ್ತದ, ಆಮೇಲೆ ಮಳೆ ಬಾತತ್ತಂದ್ರೆ ಗಾಡಿ ಮೇಲೆ ಬೇರೆ ಹೋಗಿದ್ದೆವು, ಹಾಗಾಗಿ ವಾಪಸ್ ಮನೆಗೆ ಬಂದ. ಈಗ ಅಡುಗೆ ಮಾಡ್ತೀನಿ, ಚಲೋ ಆಮೇಲೆ ಸಿಗ್ತೀನಿ ಮತ್ತೆ.
ಏನೇನು ಐಸ್ ಕ್ರೀಮಾ? ಐಸ್ ಕ್ರೀಮ್ ಅಲ್ಲ, ಚಾಕ್ಲೇಟ ಮತ್ತು ಹಾಲ ಸಕ್ಕರೆ ಹಾಕೇನು? ಹ್ಞೂ.
ಮೊದಲು ಆ, ನೀರು ಮತ್ತು ಚಾಕ್ಲೇಟಿಗೆ ಬ್ಲೆಂಡ್ ಮಾಡ್ಕೊಂಡೆ.
ಹ್ಞೂ.
ಅದು ಫ್ರೀಸ್ ಹಾಕಿ ಇಟ್ಟಿದ್ದೆ.
ಹ್ಞೂ.
ಅದು ಚಂದ ಆಗ್ಲಿಲ್ಲ. ಆಮೇಲೆ ಐಡಿಯಾ ಬಂತು, ಇದು ಕ್ರೀಮಿ ಮಾಡ್ಬೇಕಂದ್ರೆ ನಾವು ಇದು ಹಾಕ್ಬೇಕಲ್ಲ ಹಾಲು ಅಂತೇಳಿ.
ಟೇಸ್ಟ್ ಚಲೋ ಆಗಿತ್ತದು.
ಟೇಸ್ಟ್ ಈಗಲೂ ಮಸ್ತ್ ಇದೆ.
ಬಟ್ ಹಾಲು ಇರಲಿಲ್ಲಲ್ಲ, ಹಾಗಾಗಿ ಹಾಲು ಬೇಕು ಐಸ್ ಕ್ರೀಮ್ದಾಗ. ಇದು ಮಾಡ್ಯಾರ ನೋಡ್ರಿ, ಇದು ಹೆಂಗಾಗ್ತದೋ ಗೊತ್ತಿಲ್ಲ.
ಸ್ವಲ್ಪ ಹಾಕಿದೀವಿ, ಇನ್ನೂ ಸ್ವಲ್ಪ ಹಾಕ್ಲಾ?
ಸಾಕು.
ಪಕ್ಕ.
ನಿಂಗೆ ಚೆನ್ನಾಗಿರೋ ಐಸ್ ಕ್ರೀಮ್ ನಾ ಮಾಡಿಕೊಡ್ತೀನಿ, ಈಗ ಅಷ್ಟೇ ಮಾಡು ಸಾಕು, ಜಾಸ್ತಿ ಏನೂ ಮಾಡಕ್ಕೆ ಹೋಗ್ಬೇಡ. ಹಾಂ.
ಹ್ಮ್ ಹ್ಮ್
ಹ್ಞೂ. ಏನು ಆಟನೇ ಇದು?
ಡೈಮಂಡ್ ಡೈಮಂಡ್.
ಹಾಂ, ಏನು ಆಟ ಆಡ್ತಿದ್ದೀರಾ?
ಡೈಮಂಡ್ ಕಾಣುತ್ತ.
ತೇರಾ ಹೆಡ್ ಶಾಟ್ ಮಿಸ್ ಹೋ ಗಯಾ ಯಾರ್.
ಡೈಮಂಡ್.
ಶ್ರೇಯಸ್, ಮಲ್ಕೋರಿನ.
मैं ಮಕ್ಕೊಳಕ ಬಂದೆ ಆಕೆನ ನಾನು ಮೈ ಭಗವಾನ್ ಹೂಂ, ಮೈ ಗಿಫ್ಟ್ ಲಾಯಿ ಹೂಂ.
ಎಂತ ಭಗವಾನ್ ಅವನಿ?
ಅಮ್ಮ.
ಮಲ್ಕೋರೇ, ರಾತ್ರಿ ಆಗ್ಯದ. ಏನು?
Korean potato.
ಹ್ಮ್.
ಏನ್ ಹೆಸರು ಗೊತ್ತಿಲ್ಲ.
ಹೆಸರು ಗೊತ್ತಿಲ್ಲ, ಮಾಡ್ಕೋತ ಕೂತಿದಿ. ಸುಮ್ಮನೆ ಯಾಕೆ ಮೆಹನತ್ ಮಾಡ್ತೀವ?
ಅದ್ ಇಪ್ಪತ್ ನಿಮಿಷ ಕುದ್ಸಿ ನಾನು ಅಂದ್ರೂ ಕುದ್ದಿಲ್ಲ.
ನಂಗೆ ಕುದಿಯಲ್ಲ ಅವು.
ಮತ್ತೆ ಹೆಂಗ್ ಕುದಿಯತ್?
Spicy chilli potato noodle.
ಹಾ.
ಏನಾರ ಒಂದು ಮಾಡ್ತಿರಲ್ಲ ಶ್ರೇಯಸ್, ಯಾಕೆ ಹೆಂಗ್?
ಮತ್ ನಂಗೆ ಸ್ನಾಕ್ಸ್ ಬೇಕು, ಕರೆಕ್ಟ್ ಟೈಮಿಗೆ ಸ್ಟಾರ್ಟ್ ಮಾಡಿದೀನಿ ನಾನು.
ಹಿಂಗಿರತ್ತಿದ ಅಮ್ಮ.
ಜಾಸ್ತಿ ಫ್ರೈಡ್ ಐಟಮ ಅಂತವೆಲ್ಲ.
ಫ್ರೈಡೇ ಇಲ್ಲ.
ಹ್ಮ್.
ಫ್ರೈ ಮಾಡಲ್ಲ,
ಹ್ಮ್.
ಬಾಯ್ಲ್ಡ್.
ಬೇರೆ ಬಾಯ್ಲ್ಡ್.
ಮತ್ತೀಗ ಅದು ನೂಡಲ್ಸ್ ಹೆಂಗತ್ತಾವು?
ನೂಡಲ್ಸ್ ಆಗಲ್ಲ ಇದು.
ಈಗ ವೇಟ್.
ಏನೋ ಒಂದು ನೋಡ್ಯಾರ, ಎಲ್ಲೋ ಯೂಟ್ಯೂಬ್ನಾಗ ನೋಡ್ಯಾರೋ ಎದ್ರಾಗ ನೋಡ್ಯಾರೋ, ಈಗ ಮಾಡ್ಕೋತ ಕೂತಾರ ನೋಡ್ರಿ ಈಗ.
ನಿಮಗ್ ಸಿಗಲ್ಲ.
ಬೇಕೂ ಆಗಿಲ್ಲ ನನಗೆ.
ಹಿಂಗಿರತ್ ನೋಡಿ.
ಹಿಂಗಿರ್ತದ.
ಏನಿಲ್ಲ, ನಮ್ಮ ಮನೇಲಿ ಹೆಂಗು ಸೋಯಾ ಸಾಸ್ ಇತ್ತಾ, ಹ್ಮ್ ಇದೂನು ಇತ್ತು ಶೇಜ್ವಾನ್ ಚಟ್ನಿ.
ಹ್ಞೂ. ಹ್ಞೂ ಹ್ಞೂ.
ಸಾಫ್ಟ್ ಆಗಿರತ್ತೆ.
ಹುಳ ಕಣಂಗೆ ಕಾಣ್ಲಾಗತ್ತಾವು.
ಮಮ್ಮಿ, ಯಾಕೆ ಹಿಂಗ್ ಮಾಡ್ತೀರಾ? ಮತ್ತೆ ತಿನ್ನೋದೇ ಇದಾರ ಹೆಂಗಿದ್ರು.
ಮನ್ ಜಿಲೇಬಿ ಮಾಡಿ ಕೆಡಿಸಿಟ್ಟನ, ಮತ್ತೆ ಇವತ್ತೇನೋ ಹೊಸದು ಮತ್ತೊಂದು ಮಾಡ್ಲಾಗತ್ತಾನ. ಎಷ್ಟು ಕೆಡಿಸ್ತಿ ಶ್ರೇಯಸ್ ಹೇಳು.
ನೀ ಎಷ್ಟು ಭರೋಸೆ ಇದಲ್ಲ, ನಾ ಕೆಡ್ಸದ ಮಾಡ್ತೀನಂತ.
ಮತ್ತೆ ಹಂಗೆ ಮಾಡ್ತೀರಿ, ಎದಕ್ ಬೇಕು ನಿಮಗೆ?
ಅಮ್ಮ, ಇದು ಆಗ್ತಾನೆ ಇಲ್ಲ.
ಚಂದ ಐತಲ್ಲ ಟೇಸ್ಟ್ ಬರಲ್ಲ.
ಕೈಗೆ ಹತ್ತಂಗ ನೋಡಮ್ಮ, ಅದು ಹುಷಾರು.
ಆಗ್ತಾನೆ ಈಗ ಆಗ್ತಾನೆ ಇಲ್ಲ.
ಬಿಟ್ಬಿಡು ಆಲೇದಂದ್ರ.
ಅವನೇ
ಬಿಡೋದಾದ್ರೆ ಅಡುಗೆ ಹಾಕ್ತೀನಿ, ಆಲೂಗಡ್ಡೆ ಉಳ್ದಿದ್ದು ತಲೆ ಕೆಡಿಸ್ಕೋಬೇಡ. ಏನೋ ಒಂದು ಮಾಡ್ತೀನಿ ಅಂತ ಮಾಡ್ಲಾಗತ್ತಾರ ನೋಡ್ರಿ. ಬ್ಯಾಡ ಅಂದ್ರು ಕೇಳೋರಾಗ್ಯಾರ, ಗೊತ್ತೇ ಇಲ್ಲ ಅವ್ರು ಏನು ಮಾಡ್ಲತ್ತಾರ ಅಂತೇಳಿ. ದಿನ ಹೇಳಿ ಹೇಳಿ ನನಗೂ ಸಾಕಾಗತ್ತದ. ದಿನ ಒಂದೊಂದು ಏನಾರೇ ಹೊಸ ಎಕ್ಸ್ಪಿರಿಮೆಂಟ್ ಮಾಡ್ತಾರ. ಒಂದು ಸಾಮಾನು ಹಾಳಾಗೋದು ಎಕಡರೇ ಇರಲಿ, ಆದ್ರೆ ಏನಾರೇ ಅವ್ರಿಗೆ ಏನಾರೇ ಮಾಡ್ಕೊಡ್ತಾರನ್ನಂತ ನನಗೆ ಅಂಜಿಕೆ ಬರ್ತದ, ಬಟ್ ಕೇಳಲ್ಲ ಮಾತ. ಅವ್ರಪ್ಪನೂ ಅದೇ ಹೇಳಗತ್ತಾರ ಅವರಿಗೆ.
Later.
ಈ ಮದರ್ಸ್ ಡೇದಾಗ ಎಲ್ಲರೂ ಬಂದು ಹೋಗೋದ್ರಾಗ ಎಲ್ಲ ಉಪ್ಪಿನಕಾಯ್ದು ಮರ್ತೆ ಹೋಗಿ ನೋಡ್ರಿ. ಮೂರು ದಿವ್ಸಕ್ಕೆ ಕಲಿಸ್ಬೇಕಾಗಿತ್ತು, ಬಟ್ ನಾಲ್ಕು ದಿವಸ ಆಯಿತು. ಸೊ ಏನು ಪರವಾಗಿಲ್ಲ ಅನ್ಕೋತೀನಿ. ಮೆಂತ್ಯ ಜೀರಿಗೆ ಎರಡು ಹುರಿದಿಟ್ಕೊಂಡಿನಿ. ಈಗ ಸಾಸ್ವೆ ಹುರ್ಲಿಕತ್ತೀನಿ. ಸಾಸ್ವೆ ಹುರಿದು ಎಲ್ಲ ಪೌಡ್ರ್ ಮಾಡಿ ಆಮೇಲೆ ಅದಕ್ಕೆ ಮಿಕ್ಸ್ ಮಾಡಬೇಕು. ಏನೇನು ಮಾಡ್ತೀನಿ ಮತ್ತು ಇವತ್ತಿನ ಕೆಲಸದಾಗ ಹಾಲಿಲ್ಲ ನೋಡ್ರಿ, ಅಷ್ಟೇ ಇಟ್ಬಿಟ್ಟ ಪೌಡ್ರ್ ಮಾಡಿ ಕಲಸೋದು. ಸೊ ನೆಕ್ಸ್ಟ್ ವ್ಲಾಗ್ನಾಗ ತೋರಿಸ್ತೀನಿ ಹೆಂಗೆ ಅಂಥೇಳಿ ಪೂರಾ. ಸೊ ಇವತ್ತು ರಾತ್ರಿ ಅಡುಗೆಗೆ ಏನಂತಂದ್ರೆ ಪುಂಡಿ ಪಲ್ಯ ಮಾಡಿಟ್ಟಿದ್ದ, ಅದು ಹುರ್ಲಿಗತ್ತೀನಿ. ಸೊ ಅದು ಸ್ವಲ್ಪ ಬಿಸಿ ಮಾಡಿ ಟೊಮೆಟೊ ಪಲ್ಯ ಮಾಡೀನಿ. ಆಮೇಲೆ ದಾಲ್ ಖಿಚಡಿ ಅಂದಿದ್ರು, ದಾಲ್ ಖಿಚಡಿ ಮಾಡೀನಿ ನೋಡ್ರಿ. ರೊಟ್ಟಿ ಜೊತೆ ತಿನ್ಬೇಕಂತ ಹೇಳಿ ಮೆಣಸಿನ್ಕಾಯಿ ಹುರಿದೀನಿ. ಆಮೇಲೆ ಇದು ಜೋಳದ ರೊಟ್ಟಿ. ಸೊ ಇಷ್ಟು ನೋಡ್ರಿ ರಾತ್ರಿ ಊಟಕ್ಕೆ. ಏನೋ ಮಾಡ್ಲತ್ತಿದ್ನಲ್ರಿ, ಆ ಹಿಟ್ಟಿಂದ ನಿಮ್ಗೆ ತೋರಿಸಿದ್ನಲ್ಲ. ಸೊ ಅದು ಹೆಂಗಾಗ್ಯದ ನೋಡ್ರಿ. ಎಷ್ಟು ಹೇಳಿದ್ರು ಮಾತು ಕೇಳಲ್ಲವ. ಮಾಡಬೇಡ ಅಂದ್ರೆ ಎದ್ರ ನೋಡ್ತಾನೋ, ಯೂಟ್ಯೂಬ್ನಾಗ ನೋಡ್ತಾನೋ, ಎದ್ರ ನೋಡ್ತಾನೋ ನೋಡ್ತಾನ, ಏನಾರ ಒಂದು ಟ್ರೈ ಮಾಡ್ಲಕ್ಕೆ ಹೋಗ್ತಾನ. ಅದು ಪ್ರತಿ ಸಲ ಫ್ಲಾಪ್ ಆಗ್ತದ. ಹೆಣ್ಮಕ್ಳಿಗೆ ಜಲ್ದಿ ಬರಲ್ಲ, ಇನ್ನು ಮಕ್ಳಿಗೆ ಏನು ಬರ್ತದೆ. ಹೇಳ್ತೀನಿ ಮಾತು ಕೇಳಲ್ಲ. ಸೊ ನೋಡ್ರಿ ಹೆಂಗಾಗ್ಯದ ಈಗ. ಇದು ಹಂಗೆ ಮಾಡಿ ಬಾಯ್ಲ್ ಮಾ ಸ್ಟೀಮ್ ಮನೆ ಇದು ಮಾಡ್ಬೇಕಂತ ಇಡ್ಲಿ ಥರ. ಸೊ ಮಾಡ್ರ ಪೂರ ಕಿಚಡಿ ಆಗ್ಯದ ಇದು. ಈಗ ಬ್ಯಾಡ ಅಂದ್ರೆ ಕೇಳಲ್ಲ ಮಾತ. ನಾವೇನ್ರ ಹೇಳತ್ತೀವಿ ಅಂದ್ರೆ ಮಕ್ಳಿಗೆ ಏನು ಕೆಟ್ಟದ್ದು ಹೇಳತ್ತಾರ ಅಂತ ಅನ್ಕೋತಾವ. ಏನ್ರ ಮಾಡತ್ರ ಸಪೋರ್ಟ್ ಮಾಡಲ್ಲ, ಹಂಗೆ ಹಿಂಗೆ ಅಂತಾರ. ಬಟ್ ಅವ್ರು ಒಳ್ಳೇದಕ್ಕೆ ಹೇಳಿರ್ತೀವಿ, ಅವ್ರ ತಲೆಗೆ ಹೋಗಲ್ಲ. ಚಲೋ ಏನು ಮಾಡೋದ್ರಿ, ಏನು ಮಾಡೋಕ್ಕಾಗಲ್ಲ. ಇವತ್ತಿಂದೆಲ್ಲ ಇಷ್ಟ ಆಯ್ತು ನೋಡ್ರಿ. ದಾಲ್ ಕಿಚಡಿ ಮಾಡಿದ್ದ, ಬಟ್ ದಾಲ್ ಕಿಚಡಿ ಅವ್ರಿಗೆ ಬಿಸಿಬೇಳೆ ಭಾತ್ ಉಣ್ಣಂಗೆ ಆಗ್ಯದಂತ, ಚಲೋ ಹತ್ತಿಲ್ಲ ಅಂತ. ಅದೇ ಬಾ ಎಲ್ಲ ಸೇಮ್ ಅಲ್ಲ, ಮೆಥಡು ಸೇಮ, ಎಲ್ಲ ಇಂಗ್ರೀಡಿಯೆಂಟು ಆಲ್ಮೋಸ್ಟ್ ಸೇಮೇ ಇರ್ತಾವ. ಬಟ್ ಟೇಸ್ಟ್ ಸ್ವಲ್ಪ ಡಿಫ್ರೆನ್ಸ್ ಇರ್ತದೆ ಅದಕ್ಕೆ ಇದಕ್ಕೆ. ಆದ್ರೂ ಅವ್ರಿಗೆ ಹಂಗೆ ಅನ್ಸಿಲ್ಲ ಅಂತ. ಸೊ ಹೇಳ ಇಷ್ಟು ಆಯ್ತು ನೋಡ್ರಿ. ಈಗ ಏನಿಲ್ಲ, ಈಗ ಆಯ್ತು ಹೋಗಿ ಮಲ್ಕೊಳ್ಳೋದೇ ಅದ ಈಗ. ಈ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡ್ರಿ, ಯಾಕಂದ್ರೆ ಮಕ್ಕಳದು ನಾಳ್ದ ಆಯ್ತು, ಇನ್ನು ಎರಡು ದಿವ್ಸನ ಸ್ಕೂಲ್ ಸ್ಟಾರ್ಟ್ ಅವ. ಅವ್ರದ್ದೇ ಇವತ್ತು ಕೆಲಸ ಭಾಳ ಆಯಿತು. ಬಟ್ಟೆ ಬಟ್ಟೆ ಎಲ್ಲ ವಾಶ್ ಮಾಡೋದು, ಸಾಕ್ಸ್ ಎಲ್ಲ ವಾಶ್ ಮಾಡೋದು, ಎಲ್ಲ ಬುಕ್ಸ್ ಎಲ್ಲ ನೀಟಾಗಿ ಇಟ್ಕೊ ಅಂತ ಹೇಳೀನಿ. ಎಲ್ಲ ಮಾಡಿ ಮುಗಿಸ್ಬೇಕಲ್ರಿ, ಯಾಕಂದ್ರೆ ನನ್ನ ಟೈಮ್ ಸಿಗಲ್ಲ. ಇನ್ನು ಎರಡರಿಂದ ಸ್ಕೂಲ್ ಚಾಲು ಅವ, ಹಾಗಾಗಿ ನಂದು ಸ್ವಲ್ಪ ಕೆಲಸ ಅದ. ಸೊ ಇಷ್ಟ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಸಿಗೋಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.